ಏನೇ ನನ್ನ ಫೋನ್ ನೆಟ್ವರ್ಕ್ಕಿಂತ ಫಾಸ್ಟ್ ಇದೆಯಲ್ಲೇ.
ಛೀ ಹೋಗ್ರಿ, ನೀವು ಯಾವಾಗಲೂ ಹಿಂಗೆ ನಿಮ್ಮ ಹೆಂಡತಿ ಊರಿಗೆ ಹೋದಾಗ ಮಾತ್ರ ನನ್ನ ಕರೆಸ್ತೀರಾ. ಛೀ ಹೋಗ್ರಿ. ಒಂದಿನ ನಾನು ಏನಾದರೂ ನಿಮ್ಮ ನೆನಪಿಗೋಸ್ಕರ ಒಂದೇ ಒಂದು ಗಿಫ್ಟ್ ಕೊಟ್ಟಿದ್ದೀರಾ? ಹ್ಞೂ.
ನಿಂಗೆ ಏನೇ ಬೇಕು ನಾನು ಕೊಡ್ತೀನಿ. ನಮ್ಮ ನಮ್ಮ ಒಟ್ಟಿ ಇನ್ಚಾರಲ್ಲ ಅದು ಸೈಟ ಬರ್ಕೊಟ್ಬಿಡ್ತೀನಿ, ನಿನ್ನ ಹೆಸ್ರಿಗೆ ಬರ್ಕೊಟ್ಬಿಡ್ತೀನಿ. ತಕ ಮಡಿಕ.
ಅದು ನಿಮ್ಮ ಹೆಂಡ್ತಿ ಮನೆಯವರು ನಿಮಗೆ ಅಂತ ಕೊಟ್ಟಿರೋದಲ್ವೇ? ಕೊಟ್ಟರೆ ನಿಮ್ಮ ಹೆಂಡ್ತಿಗೆ ಗೊತ್ತಾಗಲ್ವೇ? ಗೊತ್ತಾದರೆ ಬೇಜಾರು ಮಾಡ್ಕೊಳ್ಳಲ್ವೇ?
ಏನು ಗೊತ್ತಾಗುದಿಲ್ಲ ಕಣೆ, ನೀನು ಈಸ್ಕೊನಿಲ್ಲ ಅಂತಂದ್ರೆ ನನಗೆ ನೋವಾಯ್ತದೆ. ಈಸ್ಕೊಳ್ಳೆ ಪ್ಲೀಸ್, ಈಸ್ಕೊಳ್ಳೆ.
ಏನ್ರಿ ಏನ್ರಿ ಏನ್ರಿ?
ಅಯ್ಯೋ ಬಂದ್ಬಿಟ್ಲಲ್ಲ ಬಂದ್ಬಿಟ್ಲಲ್ಲೋ.
ಏನೋ ನಿನ್ನ ಹೆಂಡ್ತಿ ಬರಲ್ಲ ಅಂತಂದೆ, ಬಂದ್ಬಿಟ್ಟಾಳೆ. ಅಯ್ಯೋ ಏನು ಮಾಡೋದು?
ಏಯ್ ಇತ್ತಾಗ ಮುಚ್ಕೊಳೆ, ಇತ್ತಾಗ ಮುಚ್ಚ. ಏನೇ ನೀನು ಬಂದಂಗೆ ಇಷ್ಟ ಬಂದಂಗೆ ಹೋಗ್ತಿದ್ದಲ್ಲ, ಅತ್ತ ಬಂದು ಅತ್ತಾಗ ನಡಿ, ಅತ್ತಾಗ ನಡಿಯೋ, ಅತ್ತಾಗ ನಡಿ, ಎಸ್ಕ ನಡಿ, ಎಸ್ಕ ನಡಿ, ಅವ್ರ ನಡಿ, ಯಾರು ನಡಿ. ಏ ಬತ್ತವ್ ನೀರೇ, ಬತ್ತವ್ ನೀರೇ. ಹಳಾದಿ ಸೌಂಡ್ ಕೇಳೋದಕ್ಕೆ ನಾವು ಕುಡ್ದಿರೋದೆಲ್ಲ ಹೇಳ್ದೋಯ್ತಲ್ಲ ಗುರುವೇ. ಯಾಕೆ ಬಂದ್ಬಿಟ್ಲು? ಯಾಕೆ ಬಸ್ ಮಿಸ್ ಆಯ್ತಾನೆ? ಟ್ರೈನ್ ಮಿಸ್ ಆಯ್ತಾನೆ?
ಇಲ್ಲ ಇಲ್ಲ ಕಣ್ರಿ.
ಮತ್ತೆ ಯಾಕೆ ಬಂದೆ ವಾಪಸ್ಸು?
ನಾನು ಹೋಗೋಕ್ಕೂ ಮುಂಚೆ ನಿಮ್ಗೆ ದೃಷ್ಟಿ ತೆಗಿದೆ ಮರ್ತೋದರಿ. ನಾಯಿ ಕಣ್ಣು, ನರಿ ಕಣ್ಣು, ರಂಡೆರ್ ಕಣ್ಣು, ಮುಂಡೆರ್ ಕಣ್ಣು, ಮಾರಿರ್ ಕಣ್ಣು, ಮಸ್ನಿರ್ ಕಣ್ಣು, ಅವ್ರ ಕಣ್ಣು, ಇವ್ರ ಕಣ್ಣು, ಯಾರ ಕಣ್ಣು ಬೀಳ್ದೆ ಟು it is.
ದೃಷ್ಟಿ ತೆಗ್ದೆ ತಾನೆ, ಹೋಗಿ ಇವಾಗ.
ಅಯ್ಯೋ ನನ್ನ ಫೋನ ಆರು ಮೂಲೆ ಮಾಡ್ಬಿಟ್ಟವನಿ ಕಣ್ರಿ, ಎತ್ಕೊಯ್ತೀನಿ.
ಅಯ್ಯಯ್ಯೋ ಅಲ್ಲಿ, ಅಯ್ಯಯ್ಯೋ ಅಲ್ಲಿ ಯಾಕೆ, ಅಲ್ಲಿ ಯಾಕೆ ಬರ್ತಿದ್ಯಾ? ನಿಲ್ಸು, ಓಡದ ನಿಲ್ಸು. ತಗಳೆ ನನ್ನ ಫೋನ್ ತಗಳೆ, ತಗಳೆ, ತಗೊಂಡ್ ಹೋಗ್ಲೆ. ಫುಲ್ ಟಾಕ್ ಟೈಮ್ ಫ್ರೀ ಕಂಡ್ಲೆ, ತಗೊಂಡೋಗ್ಲೆ.
ಅದ್ ಯಾಕ್ರಿ ನೀವು ಫುಲ್ಲು ಬೇಜಾರಲ್ಲಿದ್ದೀರಾ? ಇದು ಯಾಕೆ ನೀವು ಇಷ್ಟೊಂದು ಗಡಿಬಿಡಿಲಿದ್ದೀರಲ್ರಿ? ಆ ಇಷ್ಟೊಂದು ಯಾಕೆ ತಲೆ ಕೆಡ್ಸ್ಕೊಂಡಂಗಿದ್ದೀರಲ್ಲ?
ನಾನು ಯಾಕ್ರೆ ಗಡಿ ಬಿಡಿಲಿರ್ಲಿ, ನಾನು ಯಾಕ್ಲೆ ತಲೆ ಕೆಡ್ಸ್ಕೊಳ್ಳನೆ? ಇಲ್ಲ ಕಣ, ಹೋಗು ಹೋಗು.
ಯಾಕೋ ಭಯ ಪಡ್ತಾ ಇರೋ ಹಂಗಿದ್ದೀರಿ ನೀವು. ಭಯ ಪಡ್ಬೇಡ್ರಿ, ನಂಗೆ ಭಯ ಆಯ್ತದೆ. ಆ ಗಾಬರಿ ಆಗ್ಬೇಡ್ರಿ ನೀವು, ನಂಗೆ ಭಯ ಆಯ್ತದೆ.
ಇಲ್ಲ ಇಲ್ಲ, ನಾನ್ಯಾಕೆ ಗಾಬರಿ ಪಡ್ನೆ, ನಾನು ಯಾಕು ಗಾಬರಿ ಪಡ್ನೆ? ನಂಗೆ ಗಾಬರಿ ಏನಿಲ್ಲ ಕಣ, ಹೋಗು.
ಸರಿ ರೀ, ಬರ್ತೀನಿ. ನಾಯಿ ಕಣ್ಣು ನರಿ ಕಣ್ಣು ದೃಷ್ಟಿ ಆಗ್ಬೇಡ್ದು, ಬರ್ತೀನಿ ರೀ.
ಸರಿ ಕಣೋ, ಆಯ್ತು ಹೋಗ್ಬಾ.
ರವಿ ರವಿ, ನನಗೆ ಈ ರೂಮಲ್ಲಿ ಹುಳ ಐತೆ ರವಿ, ಫುಲ್ಲು ಸೊಳ್ಳೆ ಎಲ್ಲ ಐತೆ ರವಿ.
ಯಾರೀ ಇವಳು?
ಇದು ನಾ ಫ್ರೆಂಡು ಕಣೆ. ನೀನು ಹೋಗು, ದೃಷ್ಟಿ ತೆಗಿಯಕ್ಕೆ ಹೋಗ್ಬೇಕಲ್ಲ, ಹೋಗು ಹೋಗು.
ಅದೇನ್ರಿ ನಿನ್ ಕತ್ತಲಿರ್ಬೇಕಾಗಿರೋ ಸರ ಅವಳು ಕತ್ತಲದೆ?
ಚೆನ್ನಾಗದೆ ಒಂಚೂರು ಟ್ರಯಲ್ ಕೊಡ್ ನೋಡ್ತೀನಿ ಅಂತ ಅಂದ್ಲು, ಅದಕ್ಕೆ ಕೊಟ್ಟಿದ್ದೀನಿ ಅಷ್ಟೇ ಕಣೆ.
ಯಾರಮ್ಮ ತಾಯಿ ನೀನು?
ಅದು ಅಕ್ಕ.
ಅಕ್ಕ ಅಂತ ಹೇಳ್ಕೊಂಡು ನನ್ನ ಸಂಸಾರದಲ್ಲಿ ಉಳಿ ಹಿಂಡಕ್ ಬಂದಿದ್ಯನ್ಲೇ? ಅಕ್ಕ ಅಕ್ಕ ಅಂತ ಅನ್ಕೊಂಡು ನನ್ನ ಸಂಸಾರಕ್ಕೆ ಬಂದಿದ್ದಿಲೇ? ತಕ ತಕ.
ಹೊಡಿಬೇಡ ಕಣ್ಲೆ, ಅವಳಿಗೆ ಹೊಡಿಬೇಡ ಕಣ್ಲೆ, ಬುಡ್ಲೆ, ಕೈ ಬುಡ್ಲೆ.
ಅವಳಿಗೆಲ್ಲ ಹೊಡಿಬೇಕಾಗಿರೋ ನಿನಗೆ ಕಲ, ನಿನಗೆ ಹೊಡೆದು ನಿಗ್ರಿಸ್ಬೇಕು. ಅಯ್ಯೋ, ನಂಗೆ ಗೊತ್ತಿಲ್ಲದೆ ಇಷ್ಟೊಂದೆಲ್ಲ ನಡೀತಾ ಇದ್ದದ್ದು ನನ್ನ ಹೊಟ್ಟೆಲಿ. ಎಲ್ಲ ಕಡಿಮೆ ಮಾಡಿದರು ನಿನಗೆ? ಎಲ್ಲ ಲೋಪರ್ ನನ್ನ ಮಗ್ನೆ, ಲೋಪರ್ ನನ್ನ ಮಗ್ನೆ, ಎಲ್ಲ ಕಡಿಮೆ ಮಾಡಿದನು ನಿನಗೆ. ಅದರಿದ್ರು ನನ್ನ ಮಗ್ನೆ, ನಿನ್ ಗುದ್ದ ತೆಗಿಯಾ, ನಿನ್ ಎದೆ ಮೇಲೆ ಕಳಿಯಾಲುಯ್ಯ. ಐಡಿಯಾ ಏನ್ ಮಾಡಿದನು? ಅರ್ಚ್ಬೇಡ ಕಲ, ಅರ್ಚ್ಬೇಡ. ಅಕ್ಕಪಕ್ಕದವ್ರು ಕೇಳಿಸ್ಕೊಂಡ್ರೆ ಆಡ್ಕೊಂಡು ನಗ್ತಾರೆ ಕಲ. ಅಳ್ಬೇಡ ಕಲ, ಅರ್ಚ್ಬೇಡ. ಲೋಪರ್ ನನ್ ಮಗ್ನೆ, ನಿನಗೆ ಬರ್ಬಾರ್ ಬರ, ನೀನು ಹೋಗು ದಾರಿಲಿ ಆಕ್ಸಿಡೆಂಟ್ ಆಗಿ ಸಾಯ. ಅಯ್ಯೋ ಅಯ್ಯೋ, ಏನ್ಲ ಕಡಿಮೆ ಮಾಡಿದನು ನಿನಗೆ? ಮೊನ್ನೆ ನಿಮ್ಮಮ್ಮ ನಮ್ಮ ಅತ್ತೆ ಬಂದ್ರು, 4 ತಿಂಗಳು ತಗೊಂಡು ನಾನಾ ಚಿತ್ರಹಿಂಸೆ ಕೊಟ್ರು. ನಾನ್ ಚಿತ್ರಹಿಂಸೆ ಕೊಟ್ರು ಅಂತ ಅಂದ್ಬಿಟ್ಟು ಏನಾದ್ರು ಪಾಪ ಮಾಡ್ಕೊಂಡಿದ್ದ? ಏನ್ ಮಾಡಿದೆ? ಮತ್ತೆ ದೃಷ್ಟಿನ ತೆಗೆದ್ಬಿಟ್ಟು ಕಳ್ಸ್ಕೊಟ್ನಲ್ಲ, ಎಲ್ಲಾ ಕಡಿಮೆ ಮಾಡಿದನು. ಅರ್ಧ ರಾತ್ರಿ ಎದ್ದು ಫೋನಲ್ಲಿ ಮಾತಾಡ್ತಿರ್ತಿದ್ದೆ. ಫೋನ್ ಯಾರ್ದು ಅಂತ ಅಂದ್ರೆ ರಾಂಗ್ ಕಾಲು ಕಣೇ ಅಂತ ಅಂತಿದ್ದೆ. ಅಯ್ಯೋ, ನನ್ ಗಂಡನಿಗೆ ಮಧ್ಯರಾತ್ರಿಲೆಲ್ಲ ರಾಂಗ್ ಕಾಲ್ ಕೊಡ್ಬೇಡ ಕಣಪ್ಪೋ ಅಂತ ದೇವ್ರಿಗೆ ದೃಷ್ಟಿ ತೆಗಿತಿದ್ನಲ್ಲೋ. ಅರ್ಚ್ಬೇಡ ಕಲ, ಅರ್ಚ್ಬೇಡ. ಅಕ್ಕಪಕ್ಕದವ್ರು ಕೇಳಿಸ್ಕೊಂಡ್ರೆ ನಗ್ತಾರೆ ಕಲ, ಹೊಡ್ಕೊಂಡು ನಗ್ಗುರ್ಸ್ಬೇಡ ಕಲ. ದರಿದ್ರ ನನ್ ಮಗ್ನೆ, ನೀನ್ ಹಿಂಗ್ ಇದ್ ಮಾಡ್ಕಂಡೆ ಇದ್ ಮಾಡ್ಕೊಂಡಿದ್ಯಲ್ಲೋ ಲೋಫರ್ ನನ್ ಮಗ್ನೆ. ನಿನ್ ಜೊತೆ ಮದ್ವೆ ಆಗಿ ಸಂಸಾರ ಮಾಡಕ್ಕೆ ಅಂತ ಬಂತ ಅಂದ್ರೆ ನನಗೆ ಸೌತಿ ತಂದ್ಬಿಟ್ಟಿದ್ಯಲ್ಲ.
ಆ, ಆ.
ಅರ್ಚ್ಬೇಡ ಕಲ, ಅರ್ಚ್ಬೇಡ. ಪಕ್ಕದಟ್ಟಿಯವ್ರು ಕೇಳಿಸ್ಕೊತಾರೆ, ಅರ್ಚ್ಬೇಡ ಲೋಫರ್ ನನ್ನ ಮಗ್ನೆ. ಏನ್ ಮಾಡಿರುವಂತ ಕೆಲಸಕ್ಕೆ ಎಲ್ಲ ಮಾಡ್ಬೇಕು. ಎತ್ತಗೋದ್ಲು ಆ ಲೋಫರ್ ಮುಂಡೆ.